ದೊಡ್ಡ ತಿರುವು. ಯಾಕಂದ್ರೆ ಇಷ್ಟು ದಿನ ಎಲ್ಲೇ ಏನೇ ಆಗಿದ್ರು ಕೂಡ ಹೇಳಿದ ರೀತಿಯಲ್ಲಿ ಮೂಳೆಗಳು ಅಥವಾ ತಲೆ ಬುರುಡೆಗಳು ಸಿಕ್ಕಿರಲಿಲ್ಲ. ಆದರೆ ಇವತ್ತು ಸಮಾಧಿ ನಂಬರ್ 6 ಪಾಯಿಂಟ್ ನಂಬರ್ 6ರಲ್ಲಿ ಮೂಳೆಗಳು ಸಿಕ್ಕಿದೆ, ಒಂದಿಷ್ಟು ತಲೆಬುರುಡೆಯ ಚೂರುಗಳು ಸಿಕ್ಕಿದೆ. ಹಾಗಾಗಿ ಇಡೀ ಪ್ರಕರಣ ಒಂದು ಮಹತ್ವದ ಘಟ್ಟಕ್ಕೆ ಬಂದು ನಿಂತಿದೆ. ಇನ್ಮೇಲಿಂದ ಈ ಕಾರ್ಯಾಚರಣೆ ತೀವ್ರಗೊಳ್ಳುತ್ತೆ. ಮುಂದಿನ ಸಮಾಧಿಗಳಲ್ಲಿ ಏನೇ ಸಿಗದೆ ಹೋದರೂ ಕೂಡ ಮುಂದಕ್ಕೆ ಆ ಅನಾಮಿಕ ವ್ಯಕ್ತಿ ಯಾವುದೆಲ್ಲ ಜಾಗಗಳನ್ನು ತೋರಿಸ್ತಾನೋ ಆ ಜಾಗಗಳನ್ನ ಮಾರ್ಕ್ ಮಾಡಲಾಗುತ್ತೆ. ಅಲ್ಲಿ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ನಡೆಯುತ್ತೆ. ಈಗ ಬೆಳಗಿನಿಂದ ಈವರೆಗೂ ಕೂಡ ಸಮಾಧಿ ನಂಬರ್ 6ರಲ್ಲೇ ಕಾರ್ಯಾಚರಣೆ ನಡೀತಾ ಇತ್ತು. ತಾವು ದೃಶ್ಯದಲ್ಲಿ ಗಮನಿಸಬಹುದು. ಈಗ 7ರತ್ತ ಅಧಿಕಾರಿಗಳ ತಂಡ ಹೋಗಿ ಒಂದು ಪರಿಶೀಲನೆಯನ್ನ ಮಾಡ್ತಾ ಇದೆ. ಅಂದ್ರೆ 6 ಸಮಾಧಿ ನಂಬರ್ 6ರಲ್ಲಿ ಏನು ಮೂಳೆಗಳು ಸಿಕ್ಕಿತ್ತೋ ಅದರ ಮಾದರಿಯನ್ನ ಈಗಾಗಲೇ FSLಗೆ ರವಾನೆ ಮಾಡಲಾಗಿದೆ. ಒಂದಿಷ್ಟು ಎಲುಬುಗಳು ಮತ್ತು ಒಂದಿಷ್ಟು ತಲೆಬುರುಡೆಯ ಚೂರುಗಳು ಸಿಕ್ಕಿದೆ ಮತ್ತು ಇದರೊಂದಿಗೆ ಮಣ್ಣಿನ ಮಾದರಿಯನ್ನು ಕೂಡ ಬಿಡದೆ FSL ಅಧಿಕಾರಿಗಳು ಸಂಗ್ರಹ ಮಾಡಿದ್ದಾರೆ. ಮತ್ತು ಅಗೆದಷ್ಟು ಮುಂದೆ ಹೋದಂತ ಕಾರಣದಿಂದ ಸಂದರ್ಭದಲ್ಲಿ ಇನ್ನಷ್ಟು ಮಾದರಿಗಳು, ಮೂಳೆಯ ಮಾದರಿಗಳಲ್ಲಿ ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಮಣ್ಣಿನಲ್ಲೂ ಕೂಡ ಅಂಶಗಳು ಪತ್ತೆಯಾಗಿದೆ. ಹಾಗಾಗಿ ಒಂದಿಡೀ ಮಣ್ಣನ್ನು ಕೂಡ ಬಿಡದೆ ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟ ಏನೆಲ್ಲ ಅಲ್ಲಿ ಸ್ಥಳದಲ್ಲಿ ದಾಖಲೆಗಳು ಇದೆಯೋ ಅದೆಲ್ಲವನ್ನ ಕೂಡ ಸಂಗ್ರಹ ಮಾಡಿದ್ದಾರೆ, ಕೂಲಂಕುಷವಾಗಿ ಸಂಗ್ರಹ ಮಾಡಿದ್ದಾರೆ. ಅದನ್ನ FSLಗೆ ರವಾನೆ ಮಾಡುವಂತ ಪ್ರಕ್ರಿಯೆ ನಡೆದು ಶ್ವಾನದಳ ಕೂಡ ಅಲ್ಲಿಗೆ ಬಂದಿತ್ತು. ಎಲ್ಲವನ್ನ ಪರಿಶೀಲಿಸಿ ಮುಂದಕ್ಕೆ ಏನೂ ಸಿಗೋದಿಲ್ಲ ಅನ್ನುವಂಥದ್ದು ಕನ್ಫರ್ಮ್ ಆದ ಬಳಿಕ ಅಲ್ಲಿ ಸ್ಥಳ ಮಹಾಜರು ಮಾಡಿ ಈಗ ನಂಬರ್ 6 ಇಂದ ನಂಬರ್ 7 ಹತ್ತ ಹೋಗೋದರ ಕುರಿತಾಗಿ ಚಿಂತನೆ ನಡೆಸ್ತಾ ಇದ್ದಾರೆ. ಈಗ ನೀವು ಏನ್ ದೃಶ್ಯ ನೋಡ್ತಾ ಇದ್ದೀರೋ ಅಲ್ಲಿ ಒಂದಷ್ಟು ಜನ ನಿಮ್ಗೆ ಕಾಣಿಸ್ತಾ ಇದ್ದಾರೆ. ಅದು ಸಮಾಧಿ number 7, point number 7. Camera person Kripesh ಅದನ್ನ ತೋರಿಸ್ತಾ ಇದ್ದಾರೆ. ಈಗಾಗಲೇ ಅದರ ಒಂದು ಮಾರ್ಕಿಂಗ್ ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಆ ಜಾಗ ಸಮಾಧಿ ನಂಬರ್ 7 ಅನ್ನುವಂಥದ್ದು ನಮ್ಮ ಕ್ಯಾಮರಾ ಕಣ್ಣಲ್ಲಿ ಅದು ಸೆರೆಯಾಗಿದೆ. ಇನ್ನು ಅಲ್ಲೇ ಕಾರ್ಯಾಚರಣೆ ನಡಿಬೇಕಾಗಿದೆ. ಆದ್ರೆ ಇಲ್ಲೊಂದು ಕುತೂಹಲ ಇರುವಂಥದ್ದು, ಯಾಕಂದ್ರೆ ಈಗ ಸಂಜೆ ಆಗ್ತಾ ಬಂತು. ಇನ್ ಕೇಸ್ ಅಲ್ಲಿ ಅಗಿಯುವಂತ ಪ್ರಕ್ರಿಯೆಯನ್ನು ಶುರು ಮಾಡಿದ್ರೆ, ಇನ್ ಕೇಸ್ ಮೂಳೆ ಸಿಕ್ಕಿದ್ರೆ ಅದರ ಮಹಜರು ಪ್ರಕ್ರಿಯೆ ಅಥವಾ ಅದರ ಏನು ಅಲ್ಲಿ ಸಿಗುವಂತ ಅವಶೇಷಗಳನ್ನ ಕಲೆಕ್ಟ್ ಮಾಡೋದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಸರಿಸುಮಾರು 2ರಿಂದ 3 ಗಂಟೆ ಬೇಕಾಗುತ್ತೆ. ಆದರೆ ಆ ಹೊತ್ತಿಗೆ ಸಂಜೆ ಆಗುವಂತ ಸಾಧ್ಯತೆ ಇದೆ, ಲೈಟ್ ಕಮ್ಮಿ ಆಗುವಂತ ಸಾಧ್ಯತೆ ಇದೆ, ಕತ್ತಲು ಆವರಿಸುವಂತ ಸಾಧ್ಯತೆ ಇದೆ. ಇನ್ನೊಂದು ಕಡೆಯಿಂದ ಧಾರಾಕಾರ ಮಳೆ ಆಗ್ತಾ ಇದೆ. ಹಾಗಾಗಿ ಪುತ್ತೂರು AC Stella Varghese ರತ್ತ ಎಲ್ಲರ ಚಿತ್ತ ಇದೆ. SIT ಅಧಿಕಾರಿಗಳು ಕಾರ್ಯಾಚರಣೆಗಾಗಿ ಅವರ ಹತ್ರ ಅನುಮತಿಯನ್ನ ಕೇಳ್ತಾ ಇದ್ದಾರೆ. ಸ್ಟೆಲ್ಲಾ ವರ್ಗೀಸ್ ಅವರು ಅನುಮತಿ ಕೊಟ್ಟರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಾಯಿಂಟ್ ನಂಬರ್ 7 ನ ಕಾರ್ಯಾಚರಣೆ ಕೂಡ ಆರಂಭವಾಗುತ್ತೆ. ಈಗಾಗಲೇ ಅಲ್ಲಿರುವಂತಹ ಮ್ಯಾನ್ ಪವರ್ ಅಂದ್ರೆ ಕೂಲಿಯಾಳುಗಳು ಯಾರಿದಾರೋ ಅವರ ಸ್ಪಾಟಲ್ಲಿ ಹೋಗಿ ವೈಟಿಂಗ್ ಮಾಡ್ತಾ ಇದ್ದಾರೆ. ಅವರ ಊಟ ಆಹಾರ ಸೇವಿಸುವಂಥದ್ದೆಲ್ಲ ಆಗಿದೆ. ಯಾಕಂದ್ರೆ ಪಾಯಿಂಟ್ ನಂಬರ್ 6 ಹಿಟಾಚಿ ಮೂಲಕ ಕಾರ್ಯಾಚರಣೆ ಆರಂಭವಾದ ಬಳಿಕ ಒಂದು ಬ್ರೇಕ್ ಅನ್ನ ನೀಡಲಾಗಿತ್ತು. ಆ ಬಳಿಕ ಹಿಟಾಚಿ ಮೂಲಕ ಕಾರ್ಯಾಚರಣೆ ನಡೆದು ಇನ್ನೇನು ಇಲ್ಲ ಅನ್ನುವಂಥ ಕನ್ಫರ್ಮೇಶನ್ ಬಂದ ಬಳಿಕ ಶ್ವಾನದಳ ಕೂಡ ಆ ಸ್ಥಳಕ್ಕೆ ಆಗಮಿಸಿತ್ತು. ಎಲ್ಲವನ್ನ ಪರಿಶೀಲನೆ ಮಾಡಿದ ಬಳಿಕ ಮಹಜರು ಪ್ರಕ್ರಿಯೆ ಕೂಡ ಮುಗ್ದಿದೆ. ಅಲ್ಲೊಂದು ಟೆಂಟ್ ಮಾಡಿದ ಮಾದರಿಯಲ್ಲಿ ಅದಕ್ಕೆ ಅಳವಡಿಸಿದ್ದಾರೆ, ಅಂದ್ರೆ ಪರದೆ ಹಾಕಿದ್ದಾರೆ. ಈಗ ಪಾಯಿಂಟ್ ನಂಬರ್ 7 ಬಂದಿದ್ದಾರೆ. ಸೊ ಇಲ್ಲಿ ಈಗ ಕಾರ್ಯಾಚರಣೆಯನ್ನು ಆರಂಭ ಮಾಡೋದಕ್ಕೆ AC Stella Varghese ಅವರು ಅನುಮತಿ ಕೊಡ್ತಾರೋ ಇಲ್ವೋ ಅನ್ನುವಂಥದ್ದು ಈಗ ಬಹಳ ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಅವರು ಅನುಮತಿ ಕೊಟ್ಟರೆ ಈಗ ಅಲ್ಲೂ ಕೂಡ ಸಮಾಧಿ ಅಗಿಯುವಂಥ ಪ್ರಕ್ರಿಯೆ ನಡೆಯುತ್ತೆ. ಇನ್ ಕೇಸ್ ಅಲ್ಲಿ ಏನು ಸಿಗದೆ ಹೋದ್ರೆ ಓಕೆ, ಏನಾದರೂ ಸಿಕ್ಕಿದ್ರೆ ಅಲ್ಲಿ ಮಹಜರು ಆ ಮಾದರಿಯನ್ನ ಕಲೆಕ್ಟ್ ಮಾಡುವಂಥದ್ದು ಇನ್ನೂ ಕೂಡ 3-4 ಗಂಟೆ ಹಿಡಿಯುವಂಥ ಸಾಧ್ಯತೆ ಇದೆ. ಹಾಗಾಗಿ ಸ್ಟೆಲಾ ವರ್ಗೀಸ್ ಅವರು ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಅವರ ನಿರ್ಧಾರವನ್ನ ಇನ್ನೂ ಕೂಡ SITಗೆ ಅವರು ಪ್ರಕಟಿಸಿಲ್ಲ. ಇನ್ನು ಅದಾದ ಬಳಿಕವೇ 8ನೇ ಪಾಯಿಂಟ್ ಕೂಡ ಇಲ್ಲೇ ಇರುವಂಥದ್ದು. ಇದು ಒಂದು ಪ್ಯಾಟರ್ನ್ ಅನ್ನ ನೋಡ್ಬೋದು, ರೌಂಡ್ ಆಫ್ ಅಂತ ಇದೆ. ಅಂದ್ರೆ ಈ ನೇತ್ರಾವತಿ ನದಿಯ ಪಕ್ಕ ಇರುವಂಥ ಈ ಕಾಡು ಏನಿದೆ, ಸ್ನಾನಘಟ್ಟದಿಂದ ಹಿಡಿದು ನೇತ್ರಾವತಿ ಸೇತುವೆವರೆಗೂ ಕೂಡ ಆ ಸುತ್ತ ಆ ಕಾಡಿನ ಬದಿಯಲ್ಲೇ ಆತ ಹೂತು ಹಾಕಿಕೊಂಡು ಬಂದಿರುವಂಥದ್ದನ್ನ ನಾವು ನೋಡಬಹುದು. ನೇತ್ರಾವತಿ ಸ್ನಾನಘಟ್ಟದಲ್ಲೂ ಕೂಡ ಪಾಯಿಂಟ್ ನಂಬರ್ 1 ಏನಿತ್ತು ಅದು ಕೂಡ ನದಿಯ ದಡದಲ್ಲೇ ಇದ್ದಿದ್ದು, ಕಾಡಿನ ಸೈಡಲ್ಲೇ ಇದ್ದಿದ್ದು. ಅಲ್ಲೇ ಸುತ್ತ ಆ ಸುತ್ತಳತೆಯಲ್ಲಿ ಆತ ಹೂತಾಕೊಂಡು ಬಂದಿರುವಂಥದ್ದನ್ನು ನಾವು ಗಮನಿಸಬಹುದು. ಪಾಯಿಂಟ್ ನಂಬರ್ 6 ಕೂಡ ಅಲ್ಲಿ ಸಮೀಪದಲ್ಲಿತ್ತು. ಈಗ 7 ಕೂಡ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರೋ ಅದೇ ಜಾಗ ಪಾಯಿಂಟ್ ನಂಬರ್ 7 ಅಲ್ಲಿ ಮಾರ್ಕ್ ಮಾಡಿರುವಂಥದ್ದು ಕೂಡ ನಾವು ಗಮನಿಸಬಹುದು, ನಂಬರ್ 7 ಅಂತ. ಅದಾದ ಬಳಿಕ 8 ಕೂಡ ಕ್ಯಾಮ್ರಾದಲ್ಲಿ ನೀವು ನೋಡ್ತಾ ಇರೋ ರೀತಿಯಲ್ಲೇ ಆ ಬ್ರಿಡ್ಜ್ ಕೆಳಭಾಗದಲ್ಲಿದೆ. ಸಾಕಷ್ಟು ಜನರು ಕೂಡ ಬೆಳಗಿನಿಂದ ಇಲ್ಲೇ ಇದ್ದಾರೆ. ಯಾವಾಗ ಇಲ್ಲಿ ಮೂಳೆ ಸಿಕ್ತು ಅಂತ ಗೊತ್ತಾಯ್ತು, ದಕ್ಷಿಣ ಕನ್ನಡ ಜಿಲ್ಲೆಯ ನಾನಾ ಭಾಗದಿಂದ ಜನರು ಇಲ್ಲಿಗೆ ಹರಿದು ಬರ್ತಾ ಇದ್ದಾರೆ. ಪೊಲೀಸರಿಗೆ ನಿಯಂತ್ರಣ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಇಲ್ಲಿ ಜನ ಸೇರ್ತಾ ಇದ್ದಾರೆ. ಅವರನ್ನ ಚದುರಿಸುವಂತ ಪ್ರಯತ್ನ ಮಾಡಿದ್ರು ಕೂಡ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಅವರ ಏನ್ ಕಾರ್ಯಾಚರಣೆ ನಡೀತಾ ಇದೆ ಅನ್ನುವಂಥ ಕುತೂಹಲದಿಂದ ನೋಡ್ತಾ ಇರುವಂತದ್ದನ್ನ ಕೂಡ ಗಮನಿಸಬಹುದು. ಈ ಸಂಖ್ಯೆ ಇನ್ನೂ ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಅಧಿಕಾರಿಗಳು ಕೂಡ ಬಹಳ ಕೂಲಂಕುಷವಾಗಿ ಯೋಚನೆ ಮಾಡ್ತಾ ಇದ್ದಾರೆ, ಮುಂದಿನ ನಿರ್ಧಾರ ಏನ್ ಮಾಡಬಹುದು, ಎಲ್ಲ ಭದ್ರತೆ ಮತ್ತು ಪ್ರೊಸೀಜರ್ ಪ್ರೋಟೋಕಾಲ್ ಎಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಏನ್ ಮಾಡಬಹುದು ಅನ್ನುವಂಥ ರೀತಿಯ ಯೋಚನೆ ನಡೀತಾ ಇದೆ. ಸೊ ಸ್ಟೆಲಾ ವರ್ಗೀಸ್ ಅವರು ಏನು ಅನುಮತಿಯನ್ನು ಕೊಡ್ತಾರೋ ಅದರ ಆಧಾರದಲ್ಲಿ ಮುಂದೆ ಕಾರ್ಯಾಚರಣೆ ನಡೆಯುತ್ತೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ದಶರಥ, ಮೊನ್ನೆಯಿಂದ ಏನೂ ಇಲ್ಲ, ಏನೇನೂ ಇಲ್ಲ ಅನ್ನುವಂಥ ರೀತಿಯ ಚರ್ಚೆಗಳು ಇತ್ತು. ಇವತ್ತು ಆ ಚರ್ಚೆಗಳಿಗೆ, ಆ ಆರೋಪಗಳಿಗೆ ಒಂದು ತೆರೆ ಬಿದ್ದಿದೆ. ಅನಾಮಿಕ ವ್ಯಕ್ತಿ ಹೇಳಿರುವಂಥದ್ದು ಸತ್ಯ ಅನ್ನುವಂಥದ್ದು ಈಗ ಪ್ರೂವ್ ಆಗಿದೆ. ಇದು ಆರಂಭವಷ್ಟೇ ಅನ್ನುವಂಥದ್ದು ಕೂಡ ಈಗಿನ ಚರ್ಚೆ. ಮುಂದಕ್ಕೆ ಪಾಯಿಂಟ್ ನಂಬರ್ 7, ಪಾಯಿಂಟ್ ನಂಬರ್ 8 ಬಳಿಕ ಪಾಯಿಂಟ್ ನಂಬರ್ 9, 10, 11, 12 ಇದೆಲ್ಲವೂ ಕೂಡ ರಸ್ತೆ ಬದಿಯಲ್ಲೇ ಇರುವಂಥದ್ದು. ಹಾಗಾಗಿ ಇಲ್ಲಿ ಮಹತ್ವದ ಸುಳಿವು ಅಥವಾ ಆತ ಮಾಡಿರುವಂಥ ಆರೋಪಕ್ಕೆ ಪೂರಕವಾದಂತಹ ಒಂದು ಘಟನೆಗಳು ನಡೆಯುವಂಥ ಎಲ್ಲ ಲಕ್ಷಣಗಳು ಕೂಡ ಸದ್ಯ ಕಾಣಿಸ್ತಾ ಇದೆ ದಶರಥ್.
Okay, thank you Aditya.
ಎಲ್ಲರೂ ಹೋಗಿರಿ, ಅಧಿಕಾರಿ ಎಲ್ಲ ಅಲ್ಲಿ ಇದ್ದಾರೆ.
ಅಲ್ಲಿ ಯಾರೋ ಇಬ್ರು ಇದ್ದಾರೆ ಸರ್.
ಇಬ್ಬರಲ್ಲ, ಯಾರು ಇಲ್ಲ.
ಹೌದು ದಶರಥ್, ಯಾವಾಗ ಪಾಯಿಂಟ್ ನಂಬರ್ 1 ಇಂದ ಪಾಯಿಂಟ್ ನಂಬರ್ 5 ವರೆಗೂ ಏನೂ ಸಿಗ್ಲಿಲ್ವೋ ಆತನ ಕಾನ್ಫಿಡೆನ್ಸ್ ಬಗ್ಗೆನೇ ಒಂದು ಡೌಟ್ ಬಂತು. ಆತ ಹೇಳ್ತಾ ಇರುವಂಥದ್ದು ಸುಳ್ಳಾಗಿರ್ಬೋದು, ಆತ ಅದನ್ನ ಮರ್ತಿರಬಹುದು, ಆತನಿಗೆ ಗೊತ್ತಿದ್ದರೂ ಕೂಡ ಅಲ್ಲಿ ಪ್ರಾಕೃತಿಕ ವಿಕೋಪಗಳಿಂದಾಗಿ ಆ ಜಾಗದ ವಾತಾವರಣ ಬದಲಾಗಿರ್ಬೋದು. ಈ ಜಾಗದ ವಾತಾವರಣ ಬದಲಾಯಿತು ಅನ್ನುವಂಥ ರೀತಿಯ ಸಮರ್ಥನೆಗಳು ಪಾಯಿಂಟ್ ನಂಬರ್ 2 ವರೆಗೂ ಮಾತ್ರ ಆಯಿತು. ಪಾಯಿಂಟ್ ನಂಬರ್ 1 ಇಂದ ಪಾಯಿಂಟ್ ನಂಬರ್ 2 ವರೆಗೂ. ಯಾಕಂದ್ರೆ ಆ 1 ಪಾಯಿಂಟ್ ಏನಿತ್ತು ಅದು ನಮ್ಮ ಎಲ್ಲರಿಗೂ ಕಾಣಿಸ್ತಾ ಇತ್ತು. ಅದರ ಒಂದು ವಸ್ತುಸ್ಥಿತಿ ಅದೇ ಥರ ಇತ್ತು. ಅಂದರೆ ಬಹಳ ಚಾಲೆಂಜಿಂಗ್ ಸಿಚುವೇಶನ್ ಅಲ್ಲಿ ಅದಿತ್ತು. ಆದರೆ ಪಾಯಿಂಟ್ ನಂಬರ್ 2ನಲ್ಲೂ ಏನೂ ಇಲ್ಲ, ಪಾಯಿಂಟ್ ನಂಬರ್ 3ನಲ್ಲೂ ಏನೂ ಇಲ್ಲ, ಪಾಯಿಂಟ್ ನಂಬರ್ 4ನಲ್ಲೂ ಏನೂ ಇಲ್ಲ, ಲಾಸ್ಟಿಗೆ ಪಾಯಿಂಟ್ ನಂಬರ್ 5ನಲ್ಲೂ ಏನೂ ಇಲ್ಲ ಅಂತ ಹೇಳಿದ ಸಂದರ್ಭ ಅನಾಮಿಕನ ವಿರುದ್ಧವೇ ಸಾರ್ವಜನಿಕ ವಲಯದಲ್ಲಿ ಅನುಮಾನಗಳು ವ್ಯಕ್ತವಾಗ್ತಾ ಹೋಯಿತು. ಅಂದರೆ ಈತ ಸುಳ್ಳು ಹೇಳಿದ್ನಾ, ಆತ ಸತ್ಯನೇ ಹೇಳಿದ್ರೆ ಒಂದ್ ಕಡೆ ಎಲ್ಲಾದ್ರೂ ಸಿಗಬಹುದಿತ್ತಲ್ಲ, ಅಷ್ಟು ಕಾನ್ಫಿಡೆನ್ಸ್ ಆಗಿ ಆತ ಮಾರ್ಕ್ ಮಾಡಿದ್ರು ಕೂಡ ಅಲ್ಲಿ ಯಾಕೆ ಸಿಗ್ಲಿಲ್ಲ? ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ ನಾವು ಈ ಚರ್ಚೆಗಳನ್ನ ಗಮನಿಸಿದ್ವಿ. ಏನು ಸಿಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಒಂದು ಹಂತಕ್ಕೆ ಅನೇಕ ಜನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಇನ್ನು 13ರವರೆಗೂ ಕೂಡ ಶೋಧ ಮಾಡೋದು ಸುಮ್ಮನೆ ವೇಸ್ಟು, 13ವರೆಗೂ ಸಿಗ್ಲಿಲ್ಲ ಅಂದ್ರೆ ಕಾರ್ಯಾಚರಣೆ ಸ್ಥಗಿತವಾಗುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಕೆಲವೊಂದಿಷ್ಟು ಅಭಿಪ್ರಾಯಗಳು ಕೇಳಿ ಬಂತು.
ಸದ್ಯಕ್ಕೆ ಇವಾಗ 6ನೇ ನಂಬರ್ ಪಾಯಿಂಟ್ ಏನಿದೆ, ಪಾಯಿಂಟ್ ನಂಬರ್ 6ರ ಈ ಒಂದು ಉತ್ಖನನ ಕಂಪ್ಲೀಟ್ ಆಗಿದೆ. ಅದೆಲ್ಲವನ್ನು ಕೂಡ ಮುಗಿಸುವಂತ ಕಾರ್ಯಕ್ಕೆ ಇದ್ದಾರೆ.
ಆದರೆ ಪಾಯಿಂಟ್ ನಂಬರ್ 6 ಈ ಎಲ್ಲ ಆರೋಪಗಳಿಗೆ ಕೂಡ ಒಂದು ತಿರುವನ್ನ ನೀಡ್ತು.
ಅದರ ಮಹಜರು ಅದನ್ನು ವಿಶೇಷವಾಗಿ ಇಡಬೇಕಾಗುತ್ತೆ.
ಇನ್ನು ಮುಂದಕ್ಕೆ ಪಾಯಿಂಟ್ ನಂಬರ್ 7 ಅಲ್ಲಿ ಅಥವಾ 8 ಅಲ್ಲಿ ಇನ್ ಕೇಸ್ 13ವರೆಗೂ ಏನು ಸಿಗದೆ ಹೋದರೂ ಕೂಡ ಮುಂದಕ್ಕೆ ಆತ ತೋರಿಸುವಂತಹ ಜಾಗಗಳನ್ನ ಮಾರ್ಕ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಅಧಿಕಾರಿಗಳ ಮುಂದಿದೆ.
ಸೊ ಅದರ ಮಹಜರನ್ನ ಇವಾಗ ಮಾಡ್ತಾ ಇರುವಂತದ್ದು. ಸೊ ಅದು ಆದ ಕೂಡಲೇ ಏಳಿಗೆ ಹೋಗ್ತಾರ ಇಲ್ವಾ ಅನ್ನೋದು ಈಗ ಮುಂದಿನ ಪ್ರಶ್ನೆ ಆಗಿರುವಂತದ್ದು. ಯಾಕೆಂತ ಹೇಳಿದ್ರೆ ಈಗಾಗಲೇ ಟೈಮು ಸುಮಾರು 4:30 ಸಂದರ್ಭ ಆಗ್ತಾ ಬಂತು.
ಅಧಿಕಾರಿಗಳು ಕೂಡ ಅದನ್ನ ಮಾಡ್ತಾರೆ, ಕಾರ್ಯಾಚರಣೆಯನ್ನ ಮಾಡ್ತಾರೆ.
ಸೊ ಅದರಿಂದಾಗಿ ಏನಾದ್ರು ಅಂದ್ರೆ ಆ ಒಂದು ಸ್ಪಾಟ್ ಅಲ್ಲಿ ಏನಾದ್ರು ಸಿಕ್ಕಿದ್ರೆ ಅಂತ ಮಹಜರನ್ನ ಮುಂದೆ ಮತ್ತೆ ಮಾಡುವಂತ ಸಾಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಅದನ್ನ ಅಲ್ಲಿಗೆ ನಿಲ್ಲಿಸ್ತಾರೆ ಏನು ಅಂತ ಗೊತ್ತಿಲ್ಲ.
ಈಗಾಗಲೇ ಹೆಚ್ಚಿನ ಪಡೆಯನ್ನ ನಿಯೋಜಿಸುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಈಗ ಒಂದು ಕಡೆಯಿಂದ ಈ ಉತ್ಖನನ ಮಹಜರು ಪ್ರಕ್ರಿಯೆಗಳು ನಡೆಯುವಂತ ಸಂದರ್ಭದಲ್ಲಿ ಇನ್ನೊಂದು ಟೀಮ್ ಈ ತನಿಖೆಯನ್ನ ಇನ್ನೂ ವಿಳಂಬ ಮಾಡದೆ ಈಗ ಸಿಕ್ಕಿರುವಂತಹ ಮೂಳೆ ಯಾರದ್ದು ಅನ್ನುವಂಥ ಕುರಿತಾಗಿ ಆ ಮೂಳೆಯ ಜಾಡು ಹಿಡಿಯೋದಕ್ಕೆ ಶುರು ಮಾಡುತ್ತೆ.
ಸದ್ಯಕ್ಕೆ ಇಲ್ಲಿ ನಾವು ನೋಡೋದಾದ್ರೆ 7ನೇ ಸ್ಪಾಟ್ ಕೂಡ ಅಂದ್ರೆ ಆ ಇದೆ ಆಗಿರುವಂತದ್ದು.
ಈಗಾಗಲೇ 9 ಅಧಿಕಾರಿಗಳು ಎಕ್ಸ್ಟ್ರಾ ಈ ಒಂದು ಟೀಮ್ಗೆ ಆಡ್ ಆಗಿದ್ದಾರೆ.
ನೋಡ್ಬೋದು ಸದ್ಯಕ್ಕೆ ಇಲ್ಲಿ ಒಂದು ನೇತ್ರಾವತಿ ಇದರಲ್ಲಿ ಏನು 6ನೇ number point ಇತ್ತು.
ಈಗಾಗಲೇ ಏನೆಲ್ಲ ನಾಪತ್ತೆ ಪ್ರಕರಣಗಳು, UDR ಆಗಿರ್ಬೋದು, ಅನುಮಾನಾಸ್ಪದ ಸಾವುಗಳು, ಅಪರಿಚಿತರ ಒಂದು ಶವ ಹೂತಂತಹ ವಿಚಾರಗಳು, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನ ನೀಡಬೇಕು ಅನ್ನುವಂಥ ಆದೇಶವನ್ನ ಬೆಳ್ತಂಗಡಿ ಪೊಲೀಸರಿಗೆ ಈ ಹಿಂದೆಯೇ ನೀಡಲಾಗಿತ್ತು.
6ನೇ ನಂಬರ್ ಪಾಯಿಂಟ್ ನ ಪಕ್ಕದಲ್ಲೇ 7ನೇ ನಂಬರ್ ಇರುವಂತದ್ದು. ಅಂದ್ರೆ 6ನೇ ನಂಬರ್ ಪಾಯಿಂಟ್ ಏನಿತ್ತು, 6ನೇ ನಂಬರ್ ಪಾಯಿಂಟ್ ಇಂದ ಒಂದು 25ರಿಂದ 30 ಅಡಿಗಳಷ್ಟು ದೂರದಲ್ಲಿರುವಂತದ್ದು 7ನೇ ಪಾಯಿಂಟ್ ಆಗಿದೆ.
ಮತ್ತು 2005ರ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲೂ ಇಂಥ ಘಟನೆಗಳಾಗಿದ್ರೆ ಅದರ ಬಗ್ಗೆ ಕೂಡ ಮಾಹಿತಿಯನ್ನ ನೀಡಬೇಕು ಅನ್ನುವಂಥ ಸೂಚನೆಯನ್ನ ನೀಡಲಾಗಿತ್ತು.
ನಾವು ಇಲ್ಲಿ ನೇತ್ರಾವತಿ ತೋರಿಸ್ತಾ ಅದೇ 7ನೇ ಪಾಯಿಂಟ್. ಸದ್ಯಕ್ಕೆ 6ನೇ ಪಾಯಿಂಟ್ ಅಲ್ಲಿ ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಸ್ಟಾರ್ಟ್ ಮಾಡಿರುವಂತ ಕಾರಣದಿಂದ 7ನೇ ಪಾಯಿಂಟ್ ಅಲ್ಲಿ ಕೆಲ ಪೌರ ಕಾರ್ಮಿಕರು ಅಲ್ಲಿ ಇರುವಂತದ್ದು.
ಹಾಗಾಗಿ ಇವತ್ತು ಫಾರೆನ್ಸಿಕ್ ತಜ್ಞರು ಸ್ಪಾಟ್ಗೆ ಏನು ಬಂದಿದ್ರು, ಬಹಳ ಅನುಭವಿಗಳು, ಬಹಳ ನುರಿತರು. ಈಗ FSL ವರದಿ ಒಂದು ಕಡೆಯಿಂದ ಬರೋದಾದ್ರೆ ಸ್ಪಾಟಲ್ಲಿ ಆ ಮೂಳೆಗಳನ್ನ ನೋಡಿ ಇದು ಹೆಣ್ಣಿದ್ದು ಗಂಡಿದ್ದು ಅನ್ನುವಂಥ ಒಂದು ವಿಶ್ಲೇಷಣೆಗಳು ಕೂಡ ಸ್ಪಾಟಲ್ಲಿ ನಡೆದಿರುವಂಥದ್ದನ್ನ ಕೂಡ ನಾವು ಗಮನಿಸಿದ್ರಿ.
ಆ ಉತ್ಖನನ ಮಾಡಲಿಕ್ಕೆ ಅನುಮತಿ ಸಿಕ್ಕಿಲ್ಲದೆ ಆ ಒಂದು 7ನೇ ಪಾಯಿಂಟ್ ಅನ್ನು ಉತ್ಖನನ ಮಾಡಲಿಕ್ಕೆ ಕೆಲವೊಂದು ಪೌರ ಕಾರ್ಮಿಕರು ರೆಡಿಯಾಗಿದ್ದಾರೆ. ಅಂದ್ರೆ ಇಲ್ಲಿ ಆ ಒಂದು ಅನುಮತಿಯನ್ನ ಪಡೆಯಕ್ಕಾಗೋದಿಲ್ಲ ಸುತ್ತೂರು ಲೇಟ್ ಎಲ್ಲ ವಹಿಸಿದವರಾಗಿರುತ್ತೆ.
ದಯಾಮ ಏನಿದ್ದಾರೆ SP ತನಿಖಾಧಿಕಾರಿ, ಅವರು ಆ ಫಾರೆನ್ಸಿಕ್ ವೈದ್ಯರೊಂದಿಗೆ ಇಂಚಿಂಚು ಮಾಹಿತಿಯನ್ನು ಪಡೆದುಕೊಳ್ಳುವಂಥ ಪ್ರಕ್ರಿಯೆಗೂ ಕೂಡ ಮುಂದಾಗಿದ್ರು.
ಸೊ ಎಲ್ಲ ವಹಿಸಿದವರು ಇದೆ. ಯಾಕೆಂತ ಹೇಳಿದ್ರೆ 6ನೇ ಪಾಯಿಂಟ್ ಏನಿದೆ ಅದರ ಒಂದು ಉತ್ಖನನ ಸಂಪೂರ್ಣವಾಗಿ ಮುಗಿಬೇಕು, ಸ್ಪಾಟ್ ಸಂಪೂರ್ಣವಾಗಿ ಮತ್ತೆ ಟೈಮ್ ಉಳಿದ್ರೆ 8ನೇ ಪಾಯಿಂಟ್ ನ ಆ ಒಂದು 7ನೇ ಪಾಯಿಂಟ್ ನ ಉತ್ಖನನಕ್ಕೆ ಪರ್ಮಿಷನ್ ಕೊಡ್ಬೇಕು ಅನ್ನೋದಕ್ಕೆ ಒಂದು ನಿರ್ಧಾರವನ್ನು ಮಾಡಿರುವಂತದ್ದು.
ಸೊ ನಮಗೆ ಬಂದಿರುವಂಥ ಮಾಹಿತಿಯ ಪ್ರಕಾರ ಈಗ ಅಲ್ಲಿ ಸಿಕ್ಕಿರುವಂಥ ಒಂದು ಕಳೆ ಬರಹದ ಮೂಳೆಗಳು ಅಥವಾ ತಲೆಬುರುಡೆಯ ಚೂರುಗಳು ಏನಿದೆಯೋ ಇದು ಯಾವುದೋ ಒಬ್ಬ ಯುವಕ ಅಂದ್ರೆ ಗಂಡಸಿಗೆ ಸೇರಿರುವಂಥದ್ದಾಗಿದೆ ಅನ್ನುವಂಥ ಮಾಹಿತಿ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನುವಂಥದ್ದು ಫಾರೆನ್ಸಿಕ್ ವರದಿಯಿಂದಲೇ ಹೊರಬರಬೇಕಾಗಿದೆ.
ಆದ್ರೆ 5 ಗಂಟೆಗಳ ಇನ್ನೂ ಅರ್ಧ ಗಂಟೆಗಳ ಕಾಲ 6ನೇ ಪಾಯಿಂಟ್ನೇ ವ್ಯವಸ್ಥೆಯನ್ನು ಮಾಡಿರುವಂತದ್ದು.
ಮತ್ತೆ ಇನ್ನೊಂದು ಕಡೆಯಿಂದ ಆತ ಹಿಂದೆ ಒಂದು ಬುರುಡೆಯನ್ನ ಮತ್ತು ಕಳೆ ಬರಹಗಳನ್ನ ಒಪ್ಪಿಸಿದ್ದ, ಅದರ FSL ವರದಿಗೋಸ್ಕರನೂ ಕೂಡ SIT waiting ಅಲ್ಲಿ ಇದೆ.
1 ಅವರ್ ಯಾಕೆಂತ ಹೇಳಿದ್ರೆ ಇದನ್ನ ಮುಗಿಸ್ಬೇಕಾಗಿರುತ್ತೆ.
ಮತ್ತು ಆ ಜಾಗದ ಮಹಜರು ಕೂಡ ನಡೆದಿದೆ. ಆ ಜಾಗದ ಮಹಜರು ಅಂದ್ರೆ ಆ ಜಾಗ ಇಲ್ಲೇ ಎಲ್ಲೋ ಇರಬೇಕಾಗಿದೆ.
ಸೊ ಆದ್ರಿಂದ 1 ಗಂಟೆ ಟೈಮ್ ಮಾತ್ರ ಸೊ ಅದರಿಂದ
ಇದೇ ಪ್ಯಾಟರ್ನ್ ಅಲ್ಲಿ ಆತ ಏನು ಹೂತಾಕೊಂಡು ಬಂದಿದ್ನೋ ಅದೇ ಜಾಗದಲ್ಲಿ ಇರುವಂತ ಸಾಧ್ಯತೆ ಇದೆ.
ಕಂಪ್ಲೀಟ್ ಆಗಿ
ಮತ್ತು ಈ ಕಾಡನ್ನ ನೋಡುವುದು ನೀವು, ಬದಿಯಲ್ಲೇ ನದಿ ಇದೆ, ಎಲ್ಲವೂ ಕೂಡ ಈ ಕಾಡಿನ ಆ ತುತ್ತ ತುಡಿಯಲ್ಲಿ ಆತ ಇರುವ ಜಾಗಗಳನ್ನು ತೋರಿಸಿರುವಂಥದ್ದು.
ಆದ್ರೆ
ಹಾಗಾಗಿ ಪ್ರಾಕೃತಿಕ ವಿಕೋಪದ ಒಂದು ಚರ್ಚೆ ಏನು ಮುನ್ನೆಲೆಗೆ ಬಂತು ಅದನ್ನ ಈಗ ಅಳ್ಳಗಳೆಯುವಂತಿಲ್ಲ, ಅದನ್ನ ಈಗ ಗಣನೆಗೆ ತೆಗೆದುಕೊಂಡು ಬೇಕಾದಂಥ ಪರಿಸ್ಥಿತಿ ಇದೆ.
ಇವತ್ತು ಅಂದ್ರೆ 7ನೇ ಪಾಯಿಂಟ್
ಯಾಕಂದ್ರೆ ಇವತ್ತು ಆತ ತೋರಿಸಿದಂಥ ಜಾಗದಲ್ಲಿ, ಅದು ಕೂಡ ಬಹಳ ಚಾಲೆಂಜಿಂಗ್ ಆಗಿದ್ದಂಥ ಜಾಗದಲ್ಲೂ ಕೂಡ ಮೂಳೆಗಳು ಸಿಕ್ಕಿದೆ. ಅದು ಮಾನವನ ಮೂಳೆ ಅಂತ ದೃಢಪಟ್ಟಿದೆ. ಹಾಗಾಗಿ ಮುಂದಕ್ಕೆ ಆತ ಎಲ್ಲೆಲ್ಲ ತೋರಿಸ್ತಾನೋ, ಏನನ್ನೆಲ್ಲ ಹೇಳ್ತಾನೋ, ಏನು ಆರೋಪಗಳನ್ನ ಮಾಡ್ತಾನೋ ಅದನ್ನ ಕಡಾಖಂಡಿತವಾಗಿ SIT ಪರಿಗಣಿಸುತ್ತೆ. ಮುಂದಕ್ಕೆ ಆತ ಹೇಳಿದಂಥ ಜಾಗದಲ್ಲಿ ಇನ್ನಷ್ಟು ಉತ್ಖನನಗಳು ನಡೆಯುತ್ತೆ.